ನಮಸ್ಕಾರ, ನನ್ನ ಹೆಸರು ಕೆ ಹರೀಶ್. ನಮ್ಮ ತಂದೆ ಹೆಸರು ಡಿ ಕೃಷ್ಣಪ್ಪ, ತಾಯಿ ಹೆಸರು ಪದ್ಮಮ್ಮ. ಅಲಸಿಮಠ ದೊಡ್ಡಿ, kanakapura ಟೌನ್ ನಿವಾಸಿ ನಾನು. ಈ kanakapura ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಅಂದರೆ p l d Bank ಹದಿಮೂರು ಜನ ನಿರ್ದೇಶ ನಿರ್ದೇಶಕರ ಜೊತೆಗೆ ನನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಮತ್ತು D K Suresh M L C ಹಿರಿಯರಾದ ಹಾಗೂ ಸ್ಥಳೀಯ ಮುಖಂಡರ ನೆರವಿನೊಂದಿಗೆ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಸಾವಿರದ ಇಪ್ಪತ್ತು ಇಪ್ಪತ್ತಾರನೇ ಸಾಲಿಗೆ ನನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಈ ಬ್ಯಾಂಕ್ ಇರೋದೇ ಕೃಷಿ ಬ್ಯಾಂಕ್, ಅಂದರೆ ನಮ್ಮ ರೈ ರೈತರಿಗೋಸ್ಕರ ರೈತರಿಗೋಸ್ಕರ ಈ ಕೃಷಿ ಬ್ಯಾಂಕ್ ಇರೋದ್ರಿಂದ ರೈತರಿಗೆ ಕಡಿಮೆ ಬಡ್ಡಿ ದರದಲ್ಲಿ, ಮೂರು ಪರ್ಸೆಂಟ್ ಬಡ್ಡಿ ದರದಲ್ಲಿ ಅವರಿಗೆ ಸಾಲ ಕೊಡ್ತೀವಿ. ಅಂದರೆ ಕೃಷಿ ಸಂಬಂಧಪಟ್ಟಂಥ ಭೂ ಅಭಿವೃದ್ಧಿಗೋಸ್ಕರ ಈ ಬ್ಯಾಂಕ್ ಇರುತ್ತೆ. ದಯವಿಟ್ಟು ನೀವು ಕಚೇರಿಗೆ ಬಂದು ನಿಮ್ಮ ಸಂಬಂಧಪಟ್ಟ ದಾಖಲೆ ನೀಡಿ, ನಿಮಗೆ ನಾವು ಸಾಲವನ್ನು ಕೊಡ್ತೇವೆ. ಅದೇ ರೀತಿ ಕಂತು ರೂಪದಲ್ಲಿ ಸಾಲ ಮರು ಮರುಪಾವತಿ ಮಾಡಿ ಮತ್ತೆ ನಿಮಗೆ ಅಭಿವೃದ್ಧಿಗೋಸ್ಕರ ನಾವು ಮತ್ತೆ ಸಾಲವನ್ನು ಕೊಡೋಕ್ಕೆ ನಾವು ಸಿದ್ಧರಿದ್ದೇವೆ. ದಯವಿಟ್ಟು ಬಂದು ಶಾಖೆಗೆ ಒಂದು ಭೇಟಿ ನೀಡಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಕಾರ್ಯದರ್ಶಿಯವರು ನಿಮಗೆ ಮಾಹಿತಿ ಕೊಡ್ತಾರೆ.
ನಮಸ್ಕಾರ, ನನ್ನ ಹೆಸರು ಜಿ ಆರ್ ವೇಣುಗೋಪಾಲ್ ಅಂತ. ನಾನು kanakapura P L D ಬ್ಯಾಂಕಲ್ಲಿ ವ್ಯವಸ್ಥಾಪಕರಾಗಿ ಕೆಲಸ ನಿರ್ವಹಿಸುತ್ತಿದ್ದೆ. kanakapura P L D ಬ್ಯಾಂಕಿನ ಹೊಸ ಆಡಳಿತ ಮಂಡಳಿ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು ರವರನ್ನು ಸಿಬ್ಬಂದಿ ಪರವಾಗಿ ಅಭಿನಂದಿಸ್ತಾ ಇದ್ದೀನಿ. ನಮ್ಮ ಬ್ಯಾಂಕು ಕೃಷಿ ಅಭಿವೃದ್ಧಿ ಯೋಜನೆಗಳಿಗೆ ರೇಷ್ಮೆ ಅಭಿವೃದ್ಧಿ ಸಾಲ, ಟ್ರ್ಯಾಕ್ಟ್ರ್ ಸಾಲ, ಕುರಿ ಸಾಕಾಣಿಕೆ ಸಾಲ, ಕೋಳಿ ಸಾಕಾಣಿಕೆ ಸಾಲ, ಗುಲಾಬಿ ತೋಟಗಾರಿಕೆ ಸಾಲ, ದ್ರಾಕ್ಷಿ ತೋಟಗಾರಿಕೆ ಸಾಲ, ದಾಳಿಂಬೆ ಯೋಜನೆ ಸಾಲ ಮತ್ತು ಸಮಗ್ರ ತೋಟಗಾರಿಕೆ ಯೋಜನೆಗಳಲ್ಲಿ ಸಾಲವನ್ನು ಅತಿ ಹೆಚ್ಚು ಅಂದರೆ ಹದಿನೈದು ಲಕ್ಷದ ತನಕ ಶೇಕಡ ಮೂರರ ಬಡ್ಡಿ ದರದಲ್ಲಿ ಸಾಲಗಳನ್ನು ನೀಡ್ತಾ ಇದ್ದೀವಿ. ಇದನ್ನು ರೈತ ಬಾಂಧವರು ಸದ್ಬಳಕೆ ಸದುಪಯೋಗ ಪಡಿಸ್ಕೊಂಡು ಬ್ಯಾಂಕಿನ ಅಭಿವೃದ್ಧಿಗಾಗಿ ತ ಸಹಕರಿಸಬೇಕಾಗಿ ತಮ್ಮಲ್ಲಿ ಕೋರ್ತಾ ಇದ್ದೀನಿ.
ಈ ಬ್ಯಾಂಕು ಸ್ಥಾಪನೆಯಾಗಿ ಸುಮಾರು ತೊಂಬತ್ತು ವರ್ಷಗಳ ಕಳೆದಿದೆ. ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಈ ಬ್ಯಾಂಕ್ ಸ್ಥಾಪನೆಯಾಗಿದ್ದು, ಈ ಪಿ ಎಲ್ ಡಿ ಬ್ಯಾಂಕ್ನಲ್ಲಿ ಸುಮಾರು ಹಿಂದೆ ಹಲವಾರು ವ್ಯಕ್ತಿಗಳು ಅವರೇ ಸಾಧನೆ ಮಾಡಿ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಉಪಾಧ್ಯಕ್ಷರಾಗಿದ್ದಾರೆ, ಹಾಗೆ ಡೈರೆಕ್ಟರ್ಗಳಾಗಿದ್ದಾರೆ. ಸುಮಾರು ಹಿಂದೆ ಅವರೇ ಸಾಧನೆ ಮಾಡಿ ಹೋಗಿದ್ದಾರೆ. ಅದೇ ರೀತಿ ಈಗಿರೋ ತಂಡ ನಮ್ಮ ರೈತರಿಗೋಸ್ಕರ ಸದಾ ಸಿದ್ಧರಿದ್ದೇವೆ. ದಯವಿಟ್ಟು ರೈತರುಗಳು ಅದನ್ನು ಉಪಯೋಗಿಸಬೇಕು ಅಂತ ಕೇಳ್ಕೊತೀನಿ ನಾನು.